ಮೆಂತ್ಯ ಸೊಪ್ಪು ಬಿಟ್ಟಿಲ್ಲ ನಾವು, ಆಯಿತಾ? ಮೆಂತ್ಯ ಸೊಪ್ಪು, ಮೂರು ಪರಂಗಿ ಹಣ್ಣು, ಆಯಿತಾ? ರೈಸು, ಅಲ್ಲಿ ಸಾಂಬಾರು.
ಸಾಂಬಾರು.
ಅಮ್ಮ ಸಾಂಬಾರು ತೋರ್ಸಲ್ಲಿ ಎಷ್ಟು ತುಂಬಿದ್ಯಾ ನಂಗೆ ಅಂತ.
ಎಷ್ಟು ತುಂಬಿಲ್ಲ ಅಲ್ಲಿ.
ಇರೋ ಬರೋ ಸಾಂಬಾರೆಲ್ಲ.
ಅಬ್ಬಿ ಅಮ್ಮಂಗಲ್ಲಿ ಒಂದಾರ ಒಂಚೂರು ತಿನ್ನು ಮಂಗ ಟೇಸ್ಟು.
ಹಾಂ, ಇಲ್ಲಿ ಇದಿಷ್ಟು ಉಳ್ದ ಇದಿಷ್ಟು ಉಳ್ದೈತೆ ನೋಡಿ, ರವೆ ಉಂಡೆ ಮಾಡಿರೋದೇ ಎಷ್ಟು, ಆಯಿತಾ?
ಅದು ಅಷ್ಟೇ ಅಬ್ಬಿ. ಅಯ್ಯೋ ಏ ಅದಕ್ಕೆ ಹೇಳ್ಬೇಡ ಕಣಪ್ಪ ಅದನ್ನ.
ಇದನ್ನು ಕೊಡ್ತವ್ರೆ. ಹಾಂ, ಇನ್ನೇನಮ್ಮ ಹಪ್ಪಳ ಕೊಡ್ತಿದ್ಯಮ್ಮ? ನೋಡಲಿ ನೋಡನಿ ನೋಡನಿ ತೋರ್ಸನಿ.
ಹ್ಞೂ
ಅಯ್ಯೋ, ಅಡ್ಗೆ ಮನೆಯಲ್ಲೇ ತುಂಬ್ಕೊಡುತ್ತೆ ಬಿಟ್ರೆ.
ಅಮ್ಮ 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 ನೀನು ಇಟ್ಕೊಳಮ್ಮ, ಎಲ್ಲನೂ ಕೊಡೋದಲ್ಲ ಕಣಮ್ಮ.
ಅಮ್ಮ ಯಾಕವ್ವ ಎಲ್ಲಾನು ಹಂಗ ಹಾಕ್ತೀರಾ?
ಹಾಂ
ಇಟ್ಕೊಂಡು ತಗೊಂತೀನಿ ಸ್ವಲ್ಪ ಐದು ಮೆಣ್ಸಿನ್ಕಾಯಿ
ಹ್ಞೂ ಮೆಣಸಿನ್ಕಾಯಿನೂ ಹಾಕ್ಬಿಡೋ ತಗಡೆ.
ಹಾಕೊಟ್ಟು
ಹ್ಞೂ ಬಿಡು. ನೋಡ್ಲಿ, ಹೇಳಿದ ಮಾತು ಕೇಳಲ್ಲ. ಅಮ್ಮ ಕವರ್ ಕೊಡಮ್ಮ ಇಲ್ಲಿ, ಹಪ್ಪಳ ತೆಗ್ದಲ್ಲ ಕವರು.
ನೋಡಿ ಅಲ್ಲಿ, ನೋಡಿ ಅಲ್ಲಿ.
ಅಮ್ಮ ತೆಂಗಿನಕಾಯಿ ಐತೆ ಕಣಮ್ಮ ಮನೇಲವೇ. ಅಯ್ಯೋ ಕೊತ್ತಂಬರಿ ಸೊಪ್ಪು ಹಾಕೈತೆ ಕಣ ಇಲ್ಲಿ. ಒಂದ್ ಕಟ್ ಕೊತ್ತಂಬರಿ ಸೊಪ್ಪು ಉಳ್ದೈತೆ, ಅದನ್ನು ಹಾಕ್ತೈತೆ ನೋಡಲ್ಲಿ. ಅಮ್ಮ
ಅಮ್ಮ ಸಾಕುಮ.
ಸಾಕು, ನಾನು ತಗ ಇದು ಮಾಡ್ಕೊತೀನಿ ಸ್ವಲ್ಪ.
ಹೇಳಿದ ಮಾತು ಕೇಳ. ನೀನು ಹೋದ್ ಸರಿ ಕೊಟ್ಟಿದ್ದು ಅಮ್ಮ ಇನ್ನೂ ಪುಡಿ ಪುಡಿ ಥರ ಇತ್ತು, ಅದನ್ನ ಇತ್ತೀಚೆಗೆ ಏ ಅದನ್ನ ಹಾಕಿಸ್ಕೊಂಡು ತಿಂದಿದ್ದೀನಿ
ಅದು ಪುಡಿ ಪುಡಿ ಆಚೆಗೆಸಿ ತಗೋ. ನಾನು ನಾನೊಂದು ನಾಲ್ಕು ಮಡಿಕೋತೀನಿ
ನೋಡಿ ಮತ್ತೆ,
ನೋಡಿ.
ತಗೊಳಗಂಟ
ನೋಡಿ ಮತ್ತೆ.
ನೀ ಸಾಕ ನಿಂಗೆ?
ಸಾಕು. ನಾನು ಅದಿದ್ರೆ ಹಾಕು ಹಾಕು. ಹಪ್ಳ ಇಲ್ಲದೆ ಅಣ್ಣ ಊಟ ಮಾಡಲ್ಲ ಕೇಳು ಬೇಕಾರೆ.
ಹಂಗೆ ಅಂದ್ಬಿಟ್ಟು ಅಮ್ಮ ಇದು ಕೊಡಮ್ಮ, ಕವರ್ ಕೊಡಮ್ಮ ಇಲ್ಲಿ, ಇದು ಹಾಕೋತೀನಿ.
ಇದು ಅಲ್ಲಿದೆಯಾ ನೀನೇ ತಂದಿದ್ದು?
ಹಾಂ ಹಾಂ ಕೊಡಮ್ಮ, ಅದು ಮೆಡಿಸನ್ ಹಾಕೊಂತೀನಿ ಬಿಡೋದಕ್ಕೆ.
ಹಿಡ್ಕೊಕಂದ ಹ್ಞೂ ಹಿಡ್ಕೊಂಬ.
ಅಮ್ಮ ಇದು ಕೊಡಮ್ಮ ಇಲ್ಲಿ, ಈ ಥರದ ಕವರ್ ಕೊಡಪ್ಪ, ಒಂದು ಕೊಡಮ್ಮ. ಹ್ಞೂ ಅದು ಕೊಡಮ್ಮ ಇಲ್ಲಿ.
ಅರ್ಧೋಗದ ಮಂಗನ ಅದು.
ಹ್ಞೂ ಸಾಕು ಬಿಡು. ಹ್ಞೂ ಇನ್ನೇನಾಯ್ತಮ್ಮ?
ಇಡ್ಲಿ ಹೋದ ತಕ್ಷಣ ಇಡ್ಲಿ ಗುಣಿ ಹಾಕ್ಬಿಡ್ಕಂದ ಸಾಂಬಾರು ಚೆನ್ನಾಗಿರ್ತ.
ಎಂಥದ್ದು ಇಡ್ಲಿ ಸಂಪಣ? ಹಾಂ ನೀ
ಒಂಚೂರು ರುಚಿ ಆಗ್ತೈತೆ ಸಾಂಬಾರು ತಪ್ಪೇನೋ ಮಂಗನ.
ಇಲ್ಲ ಚೆನ್ನಾಯ್ತು ಸಾಂಬಾರು ಮಾತ್ರ ಸೂಪರಾಗಿತ್ತು.
ಚೆನ್ನಾಗಿತ್ತು.
ಅಯ್ಯೋ ಅಲ್ಲಿ ಸ ಸಾರು ಬಿಟ್ರೆ ರಸ ನಾನು ಇದೇ ಫಸ್ಟೇ ರಸ ತಗೊಬಂದು ಹಾಕ್ತಿದ್ದಾರು ಅಂತೀನಿ.
ಹಾಂ
ಆಮೇಲೆ ಒಂದು ಸ್ವಲ್ಪ ಸಾಂಬಾರು ತಿನ್ನಲ್ಲ ಅದನ್ನ.
ನೋಡಿ ಅಣ್ಣಗೆ ಹೇಳ್ತೀನಿ, ಅಮ್ಮ ಅಣ್ಣ ಬಾಯ್ಲಿ ಒಳಗಡೆ ಬಾಯ್ಲಿ ನೀನು, ಅವಳ ಅಮ್ಮ ಮಾಡ್ತಿರೋದು ನೋಡು ಬಾಯ್ಲಿ.
ನಾನು ತಿನ್ನಲ್ಲ ಅದನ್ನ. ಉಪ್ಪಿಟ್ಟು ಅಷ್ಟೇ.
ನೋಡಲಿ ಏನು ಹೇಳಿದ್ರು ಕೇಳ್ತಿಲ್ಲ ಬಣ್ಣ ಇಲ್ಲಿ ಒಂಚೂರು.
ಮೆಡಿಸನ್ ಇದ್ರ ಒಳಗೆ ಹಾಕೋ.
ಆ ಹೇಳಿದ ಮಾತು ಕೇಳಲ್ಲ, ಸುಮ್ಮನಿರಮ್ಮ ನೀನುವೇ. ನೀನು ಅವೆಲ್ಲ ಮಾಡಬೇಡಮ್ಮ.
ಇದೆಲ್ಲ ಉಳ್ಳಿ ಅದ, ಉಳ್ಳಿ ಪಟ್ನ ಉಳ್ಳಿ ತಿಂತಿದ್ಯಲ್ಲ ಬಿಡು.
ಹಾಂ ಓ ಅಯ್ಯೋ ಉರುಳಿನ ಅಲ್ಲೂ ಐತೆ ಕಣಮ್ಮ ಉರುಳಿ.
ನೋಡಿಲಿ ಎಲ್ಲ ತಗೋ ಬರೀ ಪಟ್ನ ತಗೋ ನೋಡಿಲಿ.
ನೀನು ಏನಕ್ಕೆ ಅಷ್ಟೊಂದು ತರಿಸ್ಕತ್ತೀಯ ಇರೋದಿಬ್ರಿಗೆ? ಏನಕ್ಕಮ್ಮ ಅಷ್ಟೊಂದು ಬೇಕಿತ್ತು?
ಎಲ್ಲ ಉಳ್ಳಿ ಪಟ್ನ ಐತೆ ಕಣಪ್ಪ.
ಸಾಕು ಬಿಡಮ್ಮ ಹೋಗ್ಲಿ. ಹ್ಞೂ ಅಮ್ಮ ಅಲ್ಲೂ ಸಿಗುತ್ತೆ ಬಿಡಮ್ಮ, ಸಿಗ್ದೇನೆ ಏನಮ್ಮ, ಇಲ್ಲ ಐತೆ ನೋಡಮ್ಮ. ಹ್ಞೂ ನಂಗೊಂದು ಸ್ವಲ್ಪ ಹಾಕು ಸಾಕು.
ಹಿಡ್ಕೊ ಇಲ್ಲಿ, ಇಲ್ಲಿ ಸುರಿತೀನಿ ಹೊಸಿ. ಇಲ್ಲಿ ಹಿಡ್ಕಪ್ಪ, ಇಲ್ಲಿ ಬ್ಯಾಗಲ್ಲ ಐತೆ.
ಹ್ಞೂ ಹೇಳಿದ ಮಾತು ಕೇಳಲ್ಲ ನೀನು. ಯಾವುದಕ್ಕೆ ಸುರಿತೀಯಾ?
ಇದು ಎಷ್ಟು ಚೆನ್ನಾಗಿದೆ ಹೊಲ್ದುಳ್ಳಿ ಅದು, ಮೊನ್ನೆ ಸೇರಲ್ಲಿ ತಗೊಂಡಿದ್ದು.
ಯಾವುದೋ ಇದ ಅಮ್ಮ, ಇದು ಇದು ಎರಡು ಕೊಡ್ತಿದ್ಯಾ ಅಮ್ಮ?
ಇಲ್ಲ ಇದು ನಾನು ಹಸಿ ತಗೋತೀನಿ.
ನನಗೆ ನಿಜ ಹೇಳ್ತಿದ್ದೆ ಅಮ್ಮ. ಅಮ್ಮ ಹುಳ ಬಂದ್ಬಿಟ್ಟು ವೇಸ್ಟ್ ಆಗುತ್ತೆ, ಬೇಕಾದ್ರೆ ಶಿಲ್ಪ ಸ್ವಾಮಿ ಕೊಟ್ಬಿಡು.
ಹೆಂಗ ಇಷ್ಟೇ ತಗೋತೀಯಾ?
ಹಾಂ ನಂಗೆ ಸ್ವಲ್ಪ ಕೊಡು ಸಾಕು, ಸುಮ್ಮನೆ ವೇಸ್ಟ್ ಮಾಡಬಾರ್ದಲ್ವಾ?
ಹ್ಞೂ
ಅಷ್ಟೊಂದು ನಾನು ತಿನ್ನೋದಿಲ್ಲ, ಸುಮ್ಮನೆ ನಾನು ಕರೆಕ್ಟಾಗಿ ಮನೇಲಿ ಇರೋದಿಲ್ಲ.
ತಗೋಕೊಂಡು ಇದ್ರೊಳಗೆ ಮೆಡಿಸನ್ ಅದಪ್ಪ.
ಸಾಕು, ಇದನ್ನು ಒಳಗಡೆನೆ ಹಾಕೋ, ಇದು ಬೇಡ.
ಒಂದ್ ಬ್ಯಾಗ್ ತಗೊಬಂದು ಮೂರ್ ಬ್ಯಾಗ್ ಮಾಡ್ಕೊಂಡು ಹೋಗ್ತಿದ್ದೀರಮ್ಮ.
ಹಾಂ ಹ್ಞೂ
ಇದೊಂಚೂರು ಚಪಾತಿ ಹಿಟ್ಟು ಹೋದ ತಕ್ಷಣ ಇದು ಮಾಡ್ಕೊಕಂದ.
ಚಪಾತಿ ಹಿಟ್ಟು ಹಾಕ್ಬಿಟ್ಟ ಅದು ಬಿಡ್ಲಿಲ್ವಾ ನೋಡು ಮತ್ತೆ.
ಹ್ಞೂ ನಿಂದು ಅದು, ನಂದಲ್ಲ ಅದು. ನೀನು ಬಂದು ನಾಷ್ಟಕ್ಕೆ ಬಂದಿರೋ ಹಾಕೊಡು ಅಂತಾನೆ ಬರ್ಲಿ ಅಂದ್ಬಿಟ್ಟು ಫೋನು ಇದು ಮಾಡಲಿಲ್ಲ ಕಂದ.
ಹಾಂ ನೀನು ಮಾಡಲಿಲ್ಲ ಬಿಡು. ಹ್ಞೂ ಸರಿ ಆಯಿತು.
ಅಕ್ಕಿ ಬಿಡಿಸಿದ್ಯಾ?
ಹ್ಞೂ, ಅಕ್ಕಿ ಬಿಡಿಸಿದ್ದೀನಿ.
ಅಕ್ಕಿ ಹಸಿಟ್ಟು ಅಕ್ಕಿ ಹಸಿಟ್ಟು ಇಲ್ಲ ರಾಗಿ ಎತ್ಕೊಬಿಡು, ನಾನು ಬಿಡಿಸ್ಕೊತೀನಿ.
ಹಾಂ ಹ್ಞೂ, ಬಿಡಿಸಿದ್ದೀನಿ ಬಿಡಿಸಿದ್ದೀನಿ. ನಿಜ ಅಕ್ಕಿ ಹಸಿಟ್ಟು ಬೇಡ, ಎಂಥದ್ದು ಬೇಡ.
ನೆನ್ನೆ ಒಂದ್ರಿ ಅಡಿಗೆನೇ ಒಂದು ಇಷ್ಟು ಚುರುಕೋ.
ಹ್ಞೂ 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 ಅಣ್ಣಂಗೆ ರೊಟ್ಟಿ ಮಾಡಿಕೊಡು ಬಿಡು. ನಿನ್ನ ಬಾಯ್ಲಿ ನೀನು ಬಿಟ್ಟರೆ ನೀನು ಹಿಂಗೆ ಮನೆಯೆಲ್ಲ ಬೇಕಾದ್ರೆ ಮನೆಯೇ ಎಲ್ಲನೂ ಕೊಟ್ಬಿಡ್ತೀಯ. ಬಾ ನಡಿ ಈಗ ಬಾ.
ರಾಗಿ ಚೀಲ ಹಾಕೊಂಡು ಒಂದಿಷ್ಟ
ಹಾಂ, ಅಲ್ಲಿಂದ ಒಂದು ಬಾಕ್ಸ್ ಐತೆ ನಂದು, ಅದೇ ಖಾಲಿ ಆಗಿಲ್ಲ.
ಹಸಿಟ್ಟು ಅಭಿ ಮುದ್ದೆ ಮಾಡ್ತಿಲ್ವಪ್ಪ ನೀನು?
ಹ್ಞೂ, ನೀನು ಹೋದ್ ಸರಿ ಕೊಟ್ಟಿದ್ದಲ್ಲ ರಾಗಿ. ಕೇಳು, ನೀನು ವೀಡಿಯೋ ನೋಡಲ್ಲಮ್ಮ,
ಮಾಡ್ತೀನಮ್ಮ.
ನಿಮ್ಮ ಅಣ್ಣ ತೋರ್ಸಿರ್ತಾನೆ, ನಾನು ವಿಡಿಯೋ ನೋಡೋದು. ನಾನು
ಬೇರೆಯವ್ರದ್ದೆಲ್ಲ ನೋಡೋಣ ನೀನು.
ಬೇರೆಯವ್ರದ ಚಪಾತಿ ಹಿಟ್ಟು ಕಲ್ಸೋದು,
ಹಾಂ, ಟೀ ಮಾಡೋದು ಎಲ್ಲ ನೋಡ್ತೀಯ.
ಚಪಾತಿ ಹಿಟ್ಟು ಕಲ್ಸೋದು ನೋಡುತ್ತಾ?
ಹ್ಞೂ ಕಣ, ನೀ ಕಾಫಿ ಕಾಫಿ ಹೆಂಗೆ ಮಾಡ್ತಾರೆ ಅವೆಲ್ಲ ನೋಡುತ್ತೆ.
ಕೇಳ್ತೀನಿ.
ಅಮ್ಮ ನೆಕ್ಸ್ಟು ಉಪ್ಪಿನಕಾಯಿ ಮಾಡ್ಕೊಡಮ್ಮ ನೀನು.
ಕಾಯಿ ಚಟ್ನಿ ನೋಡು ಎಷ್ಟು ಚೆನ್ನಾಗೈತೆ
ಏನೇನು ವಿಡಿಯೋ ನೋಡ್ತೀರಾ?
ಹಾಂ, ಅನಿಂಗ್ ಅನಿಂಗ್ ನೆಕ್ಸ್ಟ್ ಅನಿ
ಬಿಸಿ ಬಿಸಿ ಇಡ್ಲಿಗೆ. ಹ್ಞೂ ಅನೇ
ಹಾಂ
ಬಾಯ್ಲಿ ಬಾಯ್ಲಿ ಬಾಯ್ಲಿ.
ಅದು ನನ್ನ ಕೈಯಿಂದ ಚಟ್ನಿ ಅಂತ ಇನ್ನೂ ಹುಳಿ ಬಂದಿಲ್ಲ ಅದು
ಹ್ಞೂ, ಆನು ಆನು.
ಹ್ಞೂ
ಚಟ್ನಿ ಮಗ್ನ. ಬರೀ ಕಾಯಿ ಚಟ್ನಿ, ಕಡಲೆದಲ್ಲ.
ಹೇಳಲ್ವಾ, ನಿಮ್ಮ ಥರ ಚಟ್ನಿ ನಮ್ಮ ಅಮ್ಮಂಗೂ ಮಾಡಕ್ಕೆ ಬರಲ್ಲ.
ಜಯ
ಇಲ್ಲ ಹೇಳ್ತಾಳೆ ಕಣಮ್ಮ, ಚಟ್ನಿ ಮಾತ್ರ ಸಖತ್ತಾಗಿ ಮಾಡ್ತೀಯ ಅಂತ. ಚಟ್ನಿ ಕೈಮಾ ಸುಮಾರು ಐಟಮ್ ನಿಂದು ಹೇಳ್ತಾಳೆ.
ಹ್ಞೂ
ನನ್ನ ಮಗಳು ಹೇಳ್ತಾಳೆ
ಹಾಂ,
ನಮ್ಮ ಚಟ್ನಿ, ಇಡ್ಲಿ ಚಟ್ನಿ ಅಂತೂ ಸೂಪರು.
ಇಡ್ಲಿನೂ ಮಾಡೈತ ನೀ ಇಲ್ಲಿ ಒಳಗಡೆ ಇಡ್ಲಿನೂ ಇಟ್ಟೈತೆ ನೋಡಲ್ಲಿ.
ಕತೆ ಅಮ್ಮ.
ಹ್ಞೂ
ಮತ್ತೆ ಇಡ್ಲಿ ಕೊಡೋದಲ್ವಾ ಅಮ್ಮ?
ಈಗ ಒಂದು ನಾಲ್ಕೈದಲ್ಲ ಮಗನ
ಹ್ಞೂ ನೋಡು, ನಾಲ್ಕೈದವೆ ಅಂತ ಅದೊಬ್ರು ತಿಂಡಿ ಆಗತ್ತದು ನೋಡಿ.
ಹಾಂ,
ಅಮ್ಮ ಇವಕ್ಕೆಲ್ಲ ನಮಗೆ ಲೆಕ್ಕ ಇಲ್ಲ. ಆ ನಾನ್ ಮೆಡಿಸನ್ ತಂದ್ಕೊಟ್ಟಿರೋದು ಮಾತ್ರ ನಿನಗೆ ಲೆಕ್ಕ.
ನಿನಗೆ ನಿಮ್ಮ ಅಪ್ಪನ ಮನೆ ಲೆಕ್ಕ ಇಲ್ಲ, ನಿನಗೆ ನಿಮ್ಮ ಅಪ್ಪನ ಮನೆ ಲೆಕ್ಕ ಇಲ್ಲ, ಹಂಗೆ ಅದು.
ಅದೇ ಹೆಂಗೆ ಬೇವ್ತ ಹೋಗ್ಬಿಟ್ಟೆ, ಅಷ್ಟು ತುಂಬಿಕೊಟ್ಟಾಯ್ತು ನೋಡಿ. ಇಷ್ಟುವೆ ನೋಡಿ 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 ಇಷ್ಟುವೆ.
ಚಿನ್ನು, ನೀನು ಕಾಫಿ ಕುಡಿತೀಯ ಟೀ ಕುಡಿತೀಯವ?
ಕಾಫಿ.
ಅಭಿ ಇದು ಈಗ ಬಂದಿರೋದು ಕಾಫಿ ಪುಡಿ ನೋಡಿಲ್ಲ
ಯಾವ್ದಮ್ಮ? ಲಿವಿಸ್ಟನೇನಾ ಬೇರೆದಾ?
ಲಿವಿಸ್ಟಾ ಅಲ್ಲ ಇದು,
ಇಲ್ಲಿ.
ಕಾಂಟಿನೆಂಟಲ್ಲು.
ಕಾಂಟಿನೆಂಟಲ್ಲು. ಇಲ್ಲ ಅದು ಚೆನ್ನಾಗಿರುತ್ತೆ ನೀ ಕಾಂಟಿನೆಂಟಲ್ಲು.
ಇದು ಚೆನ್ನಾಗಿರುತ್ತೆ ಮಗ್ನ.
ಹ್ಞೂ ಚೆನ್ನಾಗಿರುತ್ತೆ.
ಇದನ್ನೇ ಹಾಕ್ಲಾ?
ಹ್ಞೂ, ಯಾವ್ದು ಹಾಕಮ್ಮ. ಅಣ್ಣ ನಿನ್ನ ಮನೆ ದೋಚ್ಕೊಂಡು ಹೋಗ್ತಿದ್ದೀನಿ ನಿಜ. ನಿನಗೆ ಸಾರೇ ಇಲ್ಲ, ನಿನಗೆ ರಾತ್ರಿಗೆ ಸಾರೇ ಇಲ್ಲ.
ಬೇಕೇ ಬೇಡ ಬೇಡ ಅಂತಲ್ಲ ನೋಡ್ಕೋಬೇಕು.
ಅಣ್ಣ ನಿನ್ನ ಮನೆ ನಿಜ ದೋಚ್ಕೊಂಡು ಹೋಗ್ತಿದ್ದೀನಿ.
ಬೇಡ ಅಂತಲ್ಲ ನೋಡು.
ಇರಮ್ಮ, ಆ ಕಡೆಯಿಂದ ಹೋಗಮ್ಮ.
ಎಷ್ಟು?
ಹೊತ್ಕೊಂಡೋಗಿ ಒಂದು ಟೆಂಪೋ ತಗೊಂಬಿಟ್ಟು ಎತ್ಕೊಂಡೋಗಿ ಒಂದು ಟೆಂಪೋ ಮಾಡ್ಕೊಂಬಿಟ್ಟು ಎಲ್ಲನೂ ತಗೊಂಡೋಗಿ.
ಆ ಹಾಂ ಹಾಂ, ನೀನು ಕೇಳಂಗಿಲ್ಲ, ಸಾರು ಇಲ್ಲ ನಿಂಗೆ ಆಮೇಲೆ ನಿಜ.
ಆಯಿತು. ಆಯಿತು.
ಆಮೇಲೆ ಅಳಂಗಿಲ್ಲ ನೀನು.
ಯಾಕೆ ಹೇಳ್ತಾರೆ?
ಹ್ಞೂ
ಏನೆಲ್ಲ ಮಾಡಿ ಚಿಕನ್ ಸಾರು ತಿಂತೀನಿ.
ಅಮ್ಮ ಯಾರು ತಿಂತಾರೆ ಹೇಳಮ್ಮ? ಈಗ ಕೊಟ್ಟಿರೋದನ್ನೇ ನಿಜವಾಗ್ಲೂ ಬೇಕಾದ್ರೆ ಫೋಟೋ ತೆಗೆದು ಇನ್ನೊಂದು ಮೂರು ದಿನ ಆದ್ಮೇಲೆ ಕಳಿಸ್ತೀನಿ ನೋಡಿ, ಇನ್ನೂ ಎಷ್ಟೊಂದು ಸಾರು ಉಳೀತು ಅಂತ.
ಅಯ್ಯ, ಇಡ್ಲಿ ಮಾಡ್ಬಿಟ್ಟು ನಾಳೆಗೆ ಹೋದ ತಕ್ಷಣ ಒಂದು ಒಂದು ಅಕ್ಕಿ ಮನೆ ಬಿಡ್ಬಂದ
ಈಗ ಹೋದ್ರೆ ಇದಾಗಲ್ಲ ಕಣಮ್ಮ ಹೋಗೋ ತನಕ.
ಚಿನ್ನು ಮಾಡ್ತಾಳೆ ಹೋಗಪ್ಪ.
ಅವಳ ಅವಳೇ ಮಾಡೋದು ಇಡ್ಲಿನ.
ಹ್ಞೂ
ಅನ್ನಿ ಒಂದು ಕೆಲಸ ಮಾಡಿ ಮಾಡಿ ಇಡ್ಲಿ ಮಾಡ್ಬಿಡು.
ಅಮ್ಮ, ನಿಂಗೆ ಇನ್ನೊಂದೇನು ಗೊತ್ತಾ? ಹೋದ್ಸಲ ದೋಸೆ ಮಾಡಿದ್ರು, ಇಡ್ಲಿ ಮಾಡಿದ್ರು, ಹೆಂಗ್ ಮಾಡಿದ್ರು ಕೇಳಮ್ಮ.
ಅದು ಚೆನ್ನಾಗೇ ಬಂದಿರಲಿಲ್ಲ ಕಣಮ್ಮ, ಅರಳಿರ್ಲಿಲ್ಲ ಯಾಕೋ.
ಯಾಕಪ್ಪ ಅಳತ್ತ ಮಗ್ನ?
ನಿನ್ನ ಕೈನಲ್ಲಿ ಹೆಂಗ್ ಮಾಡಿದ್ರು ಅರಳುತ್ತೆ ಇಡ್ಲಿ ದೋಸೆಗಳು.
ಅದು ಆಡಿಸ್ಬಿಟ್ಟು ಒಂಚೂರು ಹಾಲಿನ ಪಾತ್ರೆ ಮೇಲೆ ಶಾಖೆಗೆ ಇಟ್ಬಿಡಪ್ಪ, ಉಬ್ಬುತ್ತ.
ಹಂಗೆ ಮಾಡಲಿಲ್ಲ.
ಏನು ಹಾಕ್ಬೇಡ, ಬರೀ ಇದಾಕ, ಬರೀ ಉದ್ದಿನ ಬೇಳೆ ಅಕ್ಕಿ.
ಅದಕ್ಕೆ ನನಗೆಲ್ಲ ಬರುತ್ತೆ ಅಂತ ಅನ್ಬಾರ್ದು.
ಏಯ್, ನನಗೆಲ್ಲ ಬರುತ್ತೆ ಅಮ್ಮ, ನಾನು ಹೇಳ್ತೀನಮ್ಮ ಎಲ್ಲ ಬರುತ್ತೆ ಅಂತ.
ಇಲ್ಲ ಇಲ್ಲ ಮಗನ, ಮಾಡ್ತಾಳ ಕಣಪ್ಪ.
ಅಮ್ಮ
ಉನಿಯಾಕ ಹಾಕೊಡ್ಲ, ಎಲ್ಲ ತಗೊಂಡೋಗಲ್ಲ ಆಡಿಸ್ತೀಯ? ಏ ಚಿನ್ನು, ನಗ್ತಿದ್ದೆ ಹಂಗಲ್ಲ ಮಗನ, ಉನಿಯಾಕ ಹಾಕೊಡ್ತೀನಿ, ಅಲ್ಲಿ ತಗೊಂಡೋಗಿ ಆಡ್ಸ್ಕತೀಯ?
ಅಮ್ಮ ಬೇಡ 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 ಕಣಮ್ಮ.
ಬೇಡ ಕಣಪ್ಪ, ಬೇಡ ಕಣಪ್ಪ. ಈಗ ಕೊಟ್ಟಿರೋದನ್ನೇ ತಿಂದು ಮುಗ್ಸೋದ್ರಲ್ಲಿ ಸಾಕಾಗುತ್ತೆ. ಕಾಫಿ ರೆಡಿ ಆಯ್ತು.
ಹ್ಞೂ, ಕೊಡಪ್ಪ ಕಾಫಿನ, ಸುಸ್ತಾಯ್ತದ ಅಡುಗೆ ತುಂಬಿ ತುಂಬಿ.
ನೀರು ಕಾಫಿ ನೀರು ತರ್ತಾರೆ.
ನೋಡಿ ನಮ್ಮ ಅಪ್ಪಂದು ಆಸ್ತಿ, ಎಲ್ಲೋದ್ರು ಇದನ್ನು ಕ್ಯಾರಿ ಮಾಡಬೇಕು ಅವರು. ನಮ್ಮ ಅಪ್ಪನ ಆಸ್ತಿ ಇದು ನೋಡಿ. ಅವರೆಲ್ಲೋದ್ರು ಕೂಡ ಇದನ್ನು ಕ್ಯಾರಿ ಮಾಡಿಕೊಂಡೇ ಬರೋದು. ಈ ಸರಿ ಆಸ್ಪತ್ರೆಗೆ ಹೋದಾಗಲೂ ತೊಗೊಂಡೋಗಿದ್ರಮ್ಮ, ಇಲ್ಲ ಅಲ್ವಾ?
ಅಯ್ಯ, ಹಂಗೆ ಹೋಗಿ ತೋರ್ಸ್ಕೊಂಡ್ ಬಂದ್ಬಿಡುದು. ಎಷ್ಟು ನಾನೇ ಫಸ್ಟ್ ನೋಡಿದ್ದು ಅವನನ್ನದು ಕೊಡಪ್ಪ.
ಹೌದಾ?
ಹಾಂ, ತೋರಿಸ್ಕೊಂಡು ಅದೇ ಆಟ ಅಲ್ಲೇ ನಿಂತಿದ್ದ ಸಿದ್ಧ.
ಹ್ಞೂ, ಸಿದ್ದಣ್ಣ.
ಹ್ಞೂ, ಬಂದು ಹೋಗ್ತಿ, ಎಲ್ಲೂ ಹೋಗ್ಲಿಲ್ಲ.
ಹ್ಞೂ,
ಯಾರು ಬ ಶಿಲ್ಪನೂ ಬರಲಿಲ್ಲ. ಅವಳು ಕಾಲೇಜ್ಗೆ ಪಾಪ ಸ್ಕೂಲ್ಗೆ ಬಿಡೋಕೆ ಹೋಗಿದ್ಲು.
ಹೌದಾ? ಮತ್ತೆ ಫೋನ್ ಮಾಡೋದಲ್ವಾ?
ನಾನೇ ತೋರಿಸ್ದೆ, ಮಾತಾಡ್ದೆ. ಯಾರು ಬಂದಿದ್ರು ಅಷ್ಟೇ, ಇಬ್ಬರೇ ಅಣ್ಣ ನಾನು ಇಬ್ಬರೇ ಹೋಗಿದ್ದು.
ವಾ, ಮತ್ತೆ ಫೋನ್ ಮಾಡಿದ್ರೆ ಬರ್ತಿರ್ಲಿಲ್ವಮ್ಮ ನಾನೇ?
ಅದೇ ಆಟೋದ ಮೇಲೆ ಬಂದೆ, ಸಿ ಜಿ ಹಾಸ್ಪಿಟ್ಲಲ್ಲಿ ಮೆಡಿಸಿನ್ ತಗೊಂಡೆ, ನೆಟ್ಕೊಂಡು ಅಯ್ಯ ಅಂತವ್ರು ಇಲ್ಲ.
ಹ್ಞೂ, ಯಾರ್ಯಾರೊಬ್ರು ಜೊತೆಲಿದ್ರೆ ಇನ್ನೂ ಇದಲ್ವಾ, ಬರ್ತಿರ್ಲಿಲ್ವಾ? ನಾನು ಅಲ್ಲೇ ನನ್ಗೆ ಹತ್ರ ಇತ್ತು, ಐದು ನಿಮಿಷನೂ ಇಲ್ಲ ಮನೆಗೆ, ಐದರಿಂದ ಹತ್ತು ನಿಮಿಷ ಅಷ್ಟೇ ನಮ್ಮ ಮನೆಗೆ.
ಎಂಟು ಎಂಟೂವರೆಗೆ ಅಲ್ಲಿದ್ವಿ.
ಎಂಟುವರೆಗೆ ಅಲ್ಲಿದ್ದು
ಹಾಂ ಸರಿ, ಫೋನ್ ಮಾಡುವೆ ನೀನು.
ಎಂಟು ಎಂಟು ಗಂಟೆಗೆ ಅಲ್ಲಿದ್ದೆ ನಾನು.
ಹಾಂ, ಫೋನ್ ಮಾಡೋದಲ್ವ ಬರ್ತಿದ್ದೀನಿ
ಕೇಳ್ಬೇಕಲ್ಲ.
ನೀ ನೀನು ಹೇಳಿದ್ರೆ ಹತ್ತು ಗಂಟೆ ಆಯ್ತಾ, ಈಗ ಹತ್ತು ಗಂಟೆ ಹೇಳಿದ್ದೀಯ.
ಬಮ್ಮ ಅಂತ. ಹ್ಞೂ, ಹೋಗು.
ಇಲ್ಲ ಇಲ್ಲ, ಗೊತ್ತಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್,
ಮಳೆ ನಿಂತಿದೆ,
ಮನೆಯಿಂದ ಹೊರಟಿದ್ದೀವಿ, ಅಪ್ಪನ ಮನೆಯಿಂದ. ನೋಡಿ, ಇದು ನಮ್ಮ ಅಪ್ಪನ ಮನೆ.
ಅಲ್ವಾ?
ಮಳೆ ನಿಂತೈತಲ್ವಣ?
ಹ್ಞೂ,
ನಿಂತ್ಕೋತು.
ಹ್ಞೂ. ಅಮ್ಮ ಇಲ್ಲ ಅಮ್ಮ.
ಮೇಲೆ ಹತ್ತಿತ್ತು.
ಎರಡು ಎರಡು
ಅಣ್ಣ, ನೀನು ಬಿಸ್ಕೆಟ್ ಎಲ್ಲ ಎತ್ಕೊಂಡು ಹೋಗ್ತಿದ್ದೀನಿ.
ಎತ್ಕೊಂಡು ಹೋಗು.
ಆ ಬಿಸ್ಕೆಟ್ ಹಾಕ್ಸು ಅಣ್ಣ, ನೀ ತಿನ್ಬಿಡ್ತೀಯ ಅಂತ, ನೀ ತಿನ್ಬಿಡ್ತೀಯ ಅಂತೆ, ಅದಕ್ಕೆ ಹಾಕಿರೋದು.
ಹತ್ತು ತಿಂಗಳಿಂದ ಬಿದ್ದದ, ನಾವು ತಿಂದಿಲ್ಲ.
ಆ
ತಿಂಗಳಿಂದ ಬಿದ್ದು.
ಒಂದು ತಿಂಗಳಿಂದ ಬಿದ್ದದವು, ಒಂದು ಪೀಸು ಮುಟ್ಟಿಲ್ಲ ನಾವು.
ಹಾಂ ಹ್ಞೂ ಹ್ಞೂ
ಐಕ್ಲಾರು ತಿಂತಾವೆ ತಗೊಂಡು. ಇದು ಎಷ್ಟಾಯ್ತು ಬಿಲ್ಲು?
ಎಷ್ಟು ಆಯಿತು?
ಎಷ್ಟು ಹೇಳು, ಎಷ್ಟು ಆಯಿತು ಅಂತ ಹೇಳ್ದಷ್ಟು ಕೇಳಬೇಕು.
ಸುಮ್ಮನೆ ಎಲ್ಲ ಇದು ಮಾಡಬೇಡ, ಸುಮ್ಮನೆ. ನೋಡಿ ಹೆಂಗೆ ಬೈಯೋದು ನೋಡಿ, ಬೈತೀಯ ನೀನು? ಅಷ್ಟೊಂದು ತುಂಬಿಕೊಟ್ಟಿದ್ಯಲ್ಲ ಹಂಗಾರೆ ಅದಕ್ಕೆಲ್ಲ ಏನು ಬೆಲೆ ಕಟ್ತೀವ?
ಹ್ಞೂ, ಯಾವುದು ಅದು ನನ್ನ ಮಗಳು, ಅದು ಇದು ವ್ಯಾಪಾರ ಮಾಡಿದ್ದು, ವ್ಯಾಪಾರಕ್ಕೂ ಇದಕ್ಕೂ ಸಂಬಂಧ ಹೇಳು ನೀನು.
ಹಾಂ, ಈಗ ನಾನು ಯಾರು ಹಂಗಾರೆ ವ್ಯಾಪಾರ ಮಾಡೋದು ಅಂದರೆ? ಹ್ಞೂ, ನಾನು ಹೋಲ್ಸೋಗೆ ತರೋದು.
ಏನಂತ ಹೇಳ್ಬೇಕು?
ವ್ಯಾ ವ್ಯಾಪಾರದ ವ್ಯವಹಾರಕ್ಕೂ ಇದು ತಂದೆ ಮಗಳ ವ್ಯವಹಾರಕ್ಕೂ
ಇದು ನೀನು ಕಷ್ಟಪಟ್ಟು ತಂದಿರೋದು, ನೀನು ಇದು ಕಷ್ಟಪಟ್ಟು ತಂದಿರೋದು ನೀನು. ನಿನಗೆ ನನಗೆ ಬರುತ್ತಾ ಹೇಳಪ್ಪ. ಅಪ್ಪಿ, ಮಳೆ ನಿಂತೆ ತಡಿವಾ, ಬರೋದಣ್ಣ.
ವೀರಮ್ಮ
ನಿಮ್ಗೆ
ಅಮ್ಮ, ಏನ ಕಿತಾಪತಿ, ಏನ ಕಿತಾಪತಿ ಮಾಡಕ್ ಹೋಗಿದ್ದೆ ನೀನು?
ಮಗ ತೋಳಿ ಹೋಗಿ ಕಂದ.
ಬಂದವ್ರಿಗೆಲ್ಲ
ಏನ ಕಿತಾಪತಿ ಮಾಡಕ್ ಹೋಗಿದ್ದೆ?
ಏನ್ ಹೇಳಿದ್ಲು?
ಕೊಡ್ತವ್ರೆ.
ಏನಾರು ಏನೂ ಹೇಳಿಲ್ಲ.
ಏನ್ ಹೇಳಿದ್ಲು?
ಯಾರು?
ಏನ್ ಸ್ಪೆಷಲ್ ಮಾಡ್ತಾ ಇದೀಯರು?
ಹ್ಞೂ ಸರಿ, ಹೊರಡದಮ್ಮ.
ಎಷ್ಟಮ್ಮ ಹೇಳಮ್ಮ ನಿಜ ಹೇಳಮ್ಮ, ಸುಮ್ಮನೆ ತಮಾಷೆ ಅದು.
ಹೇಳಿದ್ರೆ ನನ್ನ ಹಣ ನಿನ್ ಸುಮ್ಮನೆ ಮೆಡಿಸಿನ್ ತಂದು ಕೊಡ್ಬೇಡ ನೀ ಇನ್ನೊಂದ್ಸರಿ.
ಆಯ್ತು ಬಿಡು, ನೆಕ್ಸ್ಟ್ ತಂದಾಗ ಇಸ್ಕೊಂತೀನಿ ಬಿಡು.
ಹಾಂ ಹಾಂ ಬೇಡ.
ಹಾಂ ಹೇಳು,
ಹಾಂ, ಈಗ ಹೋಗು ನೀನು. ಏನು
ಇದು ಏನಪ್ಪ ಇದು?
ಹೇಳ್ಬೇಕಲ್ಲ.
ಕೆಲ್ಸಕ್ಕೆ ಹೋಯ್ತಾ ಇಲ್ಲ, ಸುಮ್ಮನೆ ಎಲ್ಲ ಟೈಮಲ್ಲೂ ಒಂದೇ ಆಡ್ಬೇಡ ನೀನುವೆ. ನೀ ಕೆಲ್ಸಕ್ಕೆ ಹೋಗ್ತಿದ್ದಾಗ ನಾನೇ ಪರವಾಗಿಲ್ಲ ಕೊಡುವನುವೆ.
ಕೆಲ್ಸಕ್ಕೆ ಹೋಯ್ತದ ತಗೋ,
ಈಗ ಏನು ಕೆಲ್ಸಕ್ಕೇನು ಹೋಯ್ತಾ ಇಲ್ಲ ಈಗ ನೀನುವೆ.
ಕೆಲ್ಸಕ್ಕೆ ಹೋಯ್ತದ ಬಾ.
ನೋಡಿ, ಇವೆಲ್ಲ ಮಾಡಬೇಡ ಅಮ್ಮ, ಇವೆಲ್ಲ ನೀನು ಒಳಗಡೆ ಇಟ್ಕೊಂಡೆಲ್ಲ ಮಾಡೋ ಕಿತಾಪತಿ ಮಾಡೋದೆಲ್ಲ ಮಾಡಬೇಡ ನೀನು.
ಇಲ್ಲ ಕಣೋಗಪ್ಪ, ಎಷ್ಟು ಹೇಳು ಕಂದ, ಸುಮ್ಮನೆ ಹೇಳ್ಬಿಡು ನೀನು ಫಸ್ಟು.
ನಿಜ ನಾನು ಹೇಳ್ತೀನಿ ಬಿಡು, ನೆಕ್ಸ್ಟ್ ಬಂದಾಗ ಹೇಳ್ಬಿಟ್ಟು ಇದನ್ನ ಕೊಟ್ಬಿಟ್ಟು ಅದನ್ನ ಇಸ್ಕೊಂಡೋಗ್ತೀನಿ
ಏ ಹೇಳ್ಬಿಡಮ್ಮ
ನೋಡಿ ಹೆಂಗ್
ನೋಡು.
ಹೊಸ
ನಮಗೂ ನಾಚಿಕೆ ಆಗತ್ತೆ ಹೇಳಕ್ಕೆ ಅಣ್ಣ, ನೀನು
ಮಾಡ್ತಾಳ ನೀನು ಇನ್ನೊಂದು. ಹಾಂ
ಇದು ಸೌಮ್ಯ ಸೌಮ್ಯ ಅಂತೀನಿ ಮನು
ಹಂಗೆ ಹೇಳೋದು ಇಲ್ಲ, ಬೇರೆ ಕಡೆ ತಗೋ. ಹಾಂ, ಸೌಮ್ಯ ಇಲ್ಲ ಇಲ್ಲಿ ಮನು. ಹ್ಞೂ
ಎಷ್ಟಾಗಿದ್ದು ಹೇಳು ಕಂದ, ಸುಮ್ಮನೆ ಅದೇ ನೀನು ಮಾತಾಡ್ತಾ ಬೇಡ ಇನ್ನೊಂದ್ಸರಿ.
ಹೇಳ್ತೀನಿ ಬಿಡಲ್ಲ, ಹೋಗ್ಬಿಟ್ಟು ಫೋನ್ ಮಾಡ್ತೀನಿ. ಹಾಂ ಆಯಿತು ಆಯಿತು ಬಿಡು.
ನನಗೆ ತಂದಿರೋದು ಇದೆಯಲ್ಲ.
ಹ್ಞೂ, ಅದು ನೀನು ಇಟ್ಕೊ, ಇದು ನಾನು ಇಟ್ಕೊಂತೀನಿ.
ಹ್ಞೂ ಸರ್.
ಅಲ್ಲಿ ಅಲ್ಲಿ ಮಾಡ್ತು, ಹಾಕ್ತು, ಅಲ್ಲೇನೋ ಹಾಕ್ತು, ಅಲ್ಲೇನೋ ಹಾಕಿದ್ ನೋಡಿದೆ ನಾನು.
ಇಲ್ಲ, ಬಿಸ್ಕೆಟ್ ಬಿಸ್ಕೆಟ್ ಹಾಕ್ದ.
ವಿಡಿಯೋ ಪ್ರೂಫ್ ಇದೆ. ನನ್
ಪ್ರೂಫ್
ಇಲ್ಲ ಕಣಪ್ಪ,
ಕಣ್ ಸುಳ್ಳು ಹೇಳೋದು, ವಿಡಿಯೋ ಸುಳ್ಳು ಹೇಳಲ್ಲ.
ನೋಡು ನೋಡವ್ವ
ಯಾಕೆ ಬತ್ತಿತ್ತು ಅಂದ್ಬಿಟ್ಟು ಹಾಕಿದ್ದು ನೀನು.
ನೋಡವ್ವ ಎಷ್ಟಿತ್ತು ನೋಡವ್ವ.
ಕಮ್ಮಿ ಆದ್ರೆ ನಾನೇ ಹೇಳ್ತೀನಿ ಬಿಡೋಣ.
ಹ್ಞೂ ಹೇಳು, ಹೇಳ್ಬಿಡು ಈಗಲೇ.
ಹ್ಞೂ ಆಯಿತು ಬಿಡು, ಈಗ ಹೇಳೈತೆ ಯಾಕೆ ಆಯ್ತು.
ನನ್ನ ನನ್ನ ನನ್ನ
ಅಮ್ಮ ನೀನು ನಾಣೆ ಇಟ್ಕೊಬೇಡ, ನೀನು ನನ್ನ ನಾಣೆಗೆ ಬೆಲೆ ಕೊಡ್ತೀಯ, ಒತ್ತಾರಕ್ಕೆ ಕೊಡ್ತೀಯಾ?
ಕೊಡಲ್ಲ ಕೊಡಲ್ಲ ಕೊಡಲ್ಲ
ಕೊಡುತ್ತಾ? ಸಾಕ್ಷಿ ನೋಡಿ, ನನ್ನ ಮಗಳೇ ಅವಳು,
ತಗೊಳ್ಳಿ
ಕೊಡಲ್ಲ ಕೊಡಲ್ಲ.
ನನ್ನ ಮಗಳೇ ಸಾಕ್ಷಿ. ಏನಣ್ಣ?
ತಗೊಳ್ಳಿ,
ವಿಡಿಯೋ ವಿಡಿಯೋ ಇದೆ. ಅಮ್ಮ ಕರೀತಾ,
ಎಷ್ಟಾಗಿತ್ತು ನೋಡಮ್ಮ,
ಅಮ್ಮ ಕರೀತಮ್ಮ.
ಸರಿ ಬಿಡಮ್ಮ,
ಎಷ್ಟಾಯ್ತು ಹೇಳಮ್ಮ,
ಹೇಳ್ತಾ ಅಲ್ವಾ ಸುಮ್ಮನಿರು ಅಂತ. ಬಂದ್ಬಿಡ್ತೀಯಾ? ಬಂದ್ಬಿಡ್ತೀಯಾ ನೀನು? ಬಾಯ್ ಶ್ರೀಧರ, ಹೊರಟೆ. ಆಯಿತು ಮಾಡು. ಬಾಯ್ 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 ಅಣ್ಣ.
ಎಷ್ಟಾಯ್ತು?
ಅಣ್ಣ ಹೇಳ್ತೀನಿ ಬಿಡು, ಹೋದಾಗ. ಈಗ ಅಮ್ಮ ಹಾಕೈತ್ ಕಣಂತೀಗ, ಅಮ್ಮ ಹಾಕೈತೆ, ಅದು ಎಷ್ಟಾಗೈತೆ ಗೊತ್ತಿಲ್ಲ, ಕಮ್ಮಿ ಆದ್ರೆ ನಾನೇ ಕೇಳ್ತೀನಿ ಹಾಕು ಅಂತೆ.
ಬುಡಿ ಅದ್ಲಾಗ ಕಮ್ಮಿನೇ ಹಾಕಿರೋದು.
ಆಯಿತು ಆಯಿತು, ನೆಕ್ಸ್ಟ್ ಸರಿ ಬಂದಾಗ ವಜಾ ಮಾಡ್ಕೊಂತೀನಿ.
ನೀವು ಹೋದ್ಮೇಲೆ ಯಾಕೆ ಕೇಳ ಕೇಳ್ತೀಯ?
ಈಗ ನೀನು ಹಾಕಿದ್ದೀಯಲ್ಲ.
ಮೂರು ಸಲ ಹಾಕಿದ್ದಾರೆ ನೋಡು.
ಹ್ಞೂ ಹಾಕು.
ಸಾಲ್ಟ್ ಇದ್ದದು ಕಮ್ಮಿ.
ಹ್ಞೂ ಇರಲಿ ಬಿಡಮ್ಮ. ಹ್ಞೂ ಆಯಿತು ಬಿಡು, ನಡಿಯವ. ಸರಿ ಬಾಯ್.
ಬಾಯ್ ಬಾಯ್
ಹಾಂ ಹುಷಾರು. ಹಾಂ
ಹೇಳು ಕಂದ, ನಾನು
ಬಾಯ್ ಬಾಯ್.
ಹ್ಞೂ
ಸ್ಪೆಕ್ಸ್ ತಗೊಬರ್ತೀನಿ.
ಕೊಡ್ತೀನಿ.
ಏ ಅಮ್ಮ, ನೀನು ಏನು ಆಡಬೇಡ ನೀನು, ನೀನು ಯಾರು ಕೇಳಕ್ಕೆ ಹೋಗೋರೆ.
ಆಯ್ತು ಮಗನ, ಒಂಚೂರು ಹೊರಡಿ ಕಂದ, ಸಂಜೆ ಮಾಡ ಇಷ್ಟೊತ್ತು ಆಯ್ತು ಅಂದ್ರೆ ಹಿಡೀತದ ಅತ್ಲಾಗ.
ಹ್ಞೂ ಸರಿ, ಹುಷಾರು ಕಣಮ್ಮ. ಹ್ಞೂ ಅಬ್ಬಿ ಬಮ್ಮ, ಟೈಮ್ ಆಗತ್ತೆ, ಬಾಯ್ ಹೇಳ್ಬಿಡೋಣ.
ಬಾಯ್ ಬಾಯ್ ಬಾಯ್
ಬಾಯ್ ಕಂದ, ಬಾಯ್ ಮಗಳ, ಬಾಯ್ ಬಾಯ್
ನೀನು ಹೇಳಮ್ಮ ಇಲ್ಲಿ, ಬಾಯ್ ಹೇಳಮ್ಮ. ಬಾಯ್ ಬಾಯ್ ಬಾಯ್. ಹಾಂ ಹುಷಾರು. ನಿನ್ನ ಮುಖಕ್ಕೆ ಹಚ್ಕೊಳಪ್ಪ ನೀನು, ಆಯಿತಾ?
ಹ್ಞೂ
ಕಮ್ಮಿ ಆಗುತ್ತೆ.
ಹಾಂ ಬಾಯ್ ಮಾಮ.
ಬಾಯ್ ಕಂದ.
ಆ ಸೋಪ್ ಹಚ್ಚದೆ
ಹುಷಾರು ಹುಷಾರು,
ನೀನು ರಜೆ
ಮರಿಬೇಡ.
ನೀವು
ಸಿಕ್ತಾಗ ಬಾ
ಬಾಯ್ ಬಾಯ್
ಹುಷಾರು.
ಮಗನ,
ಹ್ಞೂ ಬರ್ತೀನಿ.
ಬಾಯ್ ಅಮ್ಮ,
ಹಾಂ ಬಾಯ್ ಪಾ,
ಕಳ್ಸಪ್ಪ ಅವಳನ್ನ.
ಅಬ್ಬಿ ಹ್ಞೂ ಕಳಿಸ್ತೀನಿ ಬಿಡು.
ಹುಷಾರು.
ಅನ್ಯ ಒಂದು ಜರ್ಕಿನ್ ಎತ್ಕೊಳಮ್ಮ.
ಏನ ಎಲ್ಲಿದೆ?
ಜರ್ಕಿನ್ ಜರ್ಕಿನು ಇಲ್ಲಿ ಇಲ್ಲೇ ಐತೆ, ಎತ್ಕೊ.
ಹಾಕಬಿಡು ಇಲ್ಲಿ.
ಇಲ್ಲೇ ಇಲ್ಲೇ
ಏ ಬಿಸಿಲು ಬಂತು, ಬನ್ನಿ.
ಅಲ್ಲ ಕಣಪ್ಪ, ಇದು ಒಳಗಡೆ ಹಾಕು, ಬ್ಯಾಗ್ ಒಳಗಡೆ. ಇದೊಂದು ಏನು ನೋಡು, ಹೊಸಿ ತಗೊಂಡೋಗ್ತಿದ್ದೀನಿ ಇಲ್ಲಿ.
ಹ್ಞೂ
ಆಮೇಲೆ ಇನ್ನೇನೋ ಬಂದೇನಿ, ನನ್ನ ಜರ್ಕಿನು ಬ್ಲ್ಯಾಕ್ ಕಲರ್ದು. ಹ್ಞೂ ಸರಿ ಬಾಯಮ್ಮ.
ಆಮೇಲೆ
ಏ ಬಿಡಮ್ಮ, ನೀನು ಎಲ್ಲಾನು ಹಂಗೆ ಆಡ್ಬೇಡ. ಸರಿ ಬಿಡಮ್ಮ.
ಕುಡಿ ಬರ ಇನ್ನೊಂದ್ಸರಿ ಬರೋದಿಲ್ಲ.
ಹ್ಞೂ ಬಿಡಮ್ಮ ಬಿಡಮ್ಮ, ಈಗ
ಹಾಂ
ನಡಿಯಮ್ಮ, ಬಿಡಮ್ಮ. ಇದು ಯಾಕಂಗೆ ಆಡ್ತೀಯ ಒಳ್ಳೆ ನೆಂಟ್ರಾಡ್ದಂಗೆ.
ಉಳ್ಳಿ ಒಳಗೆ.
ತಗೋ ಆಯ್ತಮ್ಮ.
ಸರಿ ಅಣ್ಣ, ಬಾಯ್ ಅಣ್ಣ, ಹುಷಾರು. ಹಾಂ.
ನೋಡಿ ಹೊಳೆ.
ಕಾಣಿಸಲ್ಲ ಕಾಣಿಸಲ್ಲ. ರೈನ್ಬೋ
ಓ ಅಲ್ವಾ, ಮಳೆ ಬಂತಲ್ಲ ಅಪ್ಪಿ, ಅದಕ್ಕೆ ರೈನ್ಬೋ ಬಂದಿರೋದು. ಬರ್ತಾ ಅಂದಿದೆ ಮೈಸೂ ನಂಜನಗೂಡಿಂದ ಬರ್ಬೇಕಾದ್ರೆ ಇಲ್ಲಿ ಬಸಂತಪುರ ಅಂತಿದೆ, ಇಲ್ಲಿ ಕಪಿಲಾ ನದಿ ಹರಿಯುತ್ತೆ. ಮಳೆ ಟೈಮಲ್ಲಿ ಫುಲ್ಲು, ಅದು ಆಷಾಢದಲ್ಲಂತೂ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನೋಡಿ, ಮೇನ್ ರೋಡ್ ಕಾಣಿಸ್ತಾ ಇದೆಯಲ್ಲ, ಅದು ಫುಲ್ಲು ಮುಚ್ಚೋಗ್ಬಿಡುತ್ತೆ, ಓಡಾಡಕ್ಕಾಗಲ್ಲ.
ಇಲ್ಲಿ ನಂಗ್ ಬಂದೆ.
ಮೇನ್ ರೋಡ್ ಫುಲ್ಲು ಬ್ಲ್ಯಾಕ್ ಆಗುತ್ತೆ. ಬನ್ನಿ ಹೊಳೆ ತೋರಿಸ್ತೀನಿ. ಹೋಗ್ತಾ ಇದ್ವಲ್ಲ ಹಂಗೆ ನಿಮ್ಗೆ ಹೊಳೆ ತೋರ್ಸೋಣ ಅಂತ ಕರ್ಕೊಬರ್ತಾ ಇರೋದು. ಎಷ್ಟ್ ಚೆನ್ನಾಗ್ ಕಾಣಿಸುತ್ತೆ ಗೊತ್ತಾ? ಬನ್ನಿ ಬನ್ನಿ. ಇದನ್ನ ಬಸಂತಪುರ ಅಂತಾರೆ ನೋಡಪ್ಪಿ. ನೋಡಿ ಹೊಳೆ ತುಂಬಾ ಐತೆ. ಅಂದ್ರೆ ಈಗ ಕಮ್ಮಿ ಇದು ಅಷ್ಟೇನೆ, ಈಗ ಸ್ಟಾರ್ಟಿಂಗ್ ಇದು.
ಇನ್ನ ಇರುತ್ತಲ್ವಾ ಇದಕ್ಕಿಂತ ಜಾಸ್ತಿ?
ಓ ಇದು ಕಮ್ಮಿ, ಅದನ್ನೇ ಹೇಳ್ತಾ ಅಲ್ವಾ, ಇದು ಫುಲ್ ಕಮ್ಮಿ. ಮಳೆ ಬಂದಾಗ ನೀ ಫುಲ್ಲು ಇದೇನು ಇರಲ್ಲ. ಅಲ್ಲೈತೆ ನೋಡು ಹೈಟ್ ಅದು, ಅಲ್ಲಿ ಕಾಂಪೌಂಡ್ ಐತಲ್ಲ ಅಪ್ಪಿ, ಆ ಕಾಂಪೌಂಡ್ ಇದೆಯಲ್ಲ ಅದು ಫುಲ್ಲು ಇಲ್ಲಿ ಇಲ್ಲಿ ಮೇನ್ ರೋಡಿಗೆ ಬರುತ್ತೆ.
ಹೇಳು. ಹಾ,
ಮೇನ್ ರೋಡ್ ಇದೆಯಲ್ಲ, ಮೇನ್ ರೋಡ್ ಫುಲ್ಲು ಮುಚ್ಕೊಳ್ಳುತ್ತೆ, ಓಡಾಡಕ್ಕಾಗಲ್ಲ ಅವಾಗ. ಹ್ಞೂ ಹೋಗೋಣ, ಚೆನ್ನಾಗಿ ಕಾಣಿಸ್ತೈತೆ.
ಟೈಮ್ ಆಯ್ತು ಬನ್ನಿ, ಮತ್ತೆ ಮಳೆ ಸ್ಟಾರ್ಟ್ ಆದ್ರೆ ಅದು ಮಳೆ ಮೋಡ ಬೇರೆ.
ಹಾಂ ಇವಾಗ ಮಳೆ ಟೈಮ್ ಬೇರೆ, ಮಳೆ ಟೈಮ್ ಬೇರೆ, ಅದಕ್ಕೋಸ್ಕರ ಬೇಗ ಹೊರಟ್ಬಿಟ್ವಿ. ಇಲ್ಲಾಂದರೆ ಒಂದು ಐದು ಐದುವರೆ ಅಷ್ಟೊತ್ತಿಗೆ ಬಿಡ್ಬೋದಿತ್ತು. ಮಳೆ ಟೈಮ್ ಅಲ್ವಾ, ನಡಿಯಪ್ಪ ಸಾಕು.
ಇದೇ ದೇವಸ್ಥಾನನಾ?
ಇಲ್ಲಿ ಊಟ ಕೊಡ್ತಾ ಇದ್ದಿದ್ದು ಅಲ್ಲಿ ಹೊಳೆಲಿ ಕೈ ತೊಳಿತಾ ಇದ್ವಿ.
ಹಾ, ಹೊಳೆಲ್ ಕೈ ತೊಳಿತಾ ಇದ್ದಿದ್ದು.
ಹ್ಞೂ ಹೊಳೆಲಿ ಕೈ ತೊಳಿತಾ ಇದ್ದಿದ್ದು. ಹೊಳೆ ಹೊಳೆಲಿ ಈ ಹೊಳೆ ಎಲ್ಲಿ ತನಕ ಬರುತ್ತೆ ತೋರಿಸ್ತೀವಿ ಬನ್ನಿ. ಅಲ್ಲಿ ಇಲ್ಲೆಲ್ಲ ಫುಲ್ಲು ರೋಡ್ ಕವರ್ ಆಗ್ಬಿಡುತ್ತೆ. ಹ್ಞೂ ಈ ರೋಡೇ ಇರಲ್ಲ. ಗೊಗ್ಗಮ್ಮ ಗೊಗ್ಗಮ್ಮ ಎಲ್ಲ ಕರೆಕ್ಟಾಗಿ ನಿಂತ್ಕೋ ಬಾಯ್ಲಿ. ಹಾಂ ಕೈ ಬಿಡು ಕೈ ಬಿಡು. ಹ್ಞೂ ನೋಡಿ ಮಳೆಗೆ ಸಿಗಾಕೊಂಡ್ವಿ. ರೈನ್ ಕೋಟ್ ನೋಡಿ ಒಳ್ಳೆ ಗೊಗ್ಗಮ್ಮ ಥರ ಕಾಣಿಸ್ತಾಳೆ. ಬೈಕ್ ಓಡಿಸ್ಕೊಂಡ್ ಬರೋ ಅಷ್ಟ್ರಲ್ಲಿ ಸಾಕಾಗೋಯ್ತು. ಅದರಲ್ಲಿ ಇದನ್ನ ಎತ್ಕೊಂಡು ಬರೋ ತನಕ ಇನ್ನೂ ಸುಸ್ತಾಗೋಯ್ತು. ಇವಾಗ ಮನೆಗೆ ರೀಚ್ ಆಗಿದ್ದೀವಿ. ಈಗ ನಾನು ಹೊರಡ್ತೀನಿ. ಅಪ್ಪಿ ಇದು ಮೆಂತ್ಯ ಸೊಪ್ಪು ತಗೋ, ಎಲ್ಲ ಹಾಳಾಗ್ಬಿಡುತ್ತೆ ಫ್ರಿಡ್ಜ್ಗೆ.
ಕೊತ್ತಂಬರಿ ಸೊಪ್ಪು
ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ನೋಡಿ, ತೆಂಗಿನಕಾಯಿನೂ ಬಿಟ್ಟಿಲ್ಲ ಅಮ್ಮ.
ಬಿಸಿ ಬಂದ್ಬಿಟ್ಟಿದೆ.
ತೆಂಗಿನಕಾಯಿ ಆಯಿತಾ. ಇದಕ್ಕೆ ಏನು ಇದೇನೋ ಚಟ್ನಿನಾ ಏನೋ ಗೊತ್ತಿಲ್ಲ, ಇದು ಚಿಕನ್ ಓನಿ ನೋಡ, ನೀವು ಹೇಳಿದ ಮಾತು ಕೇಳಲ್ಲ, ಬೈತಾಳೆ ಅಂತ ಬಾಕ್ಸ್ ಹಾಕಿನ.
ಚಿಕನ್ನು.
ಸೌತೆಕಾಯಿ ಒಂದು ಎರಡೇ ತರಿಸ್ಕೊಂಡಿದ್ದು, ಅದ್ರಲ್ಲಿ ನಮಗೆ ಒಂದು ಕೊಟ್ಟವ್ರೆ. ಪಪಾಯ, ಅದು ನಾಟಿ ಪಪಾಯ ಎರಡು ಆಯಿತಾ. ಇದು ರವೆ ಉಂಡೆ, ಅವರೇ ಒಂದು ಇಟ್ಕೊಂಡಿಲ್ಲ ನೋಡಿ, ಮಾಡಿದ್ದೇನೆ ಒಂದು ಕಾಲು ಕೆ ಜಿ ಅಷ್ಟು ಮಾಡ್ಕೊಂಡವ್ರೆ. ಮೂರು ಆಯಿತಾ. ಇಲ್ಲೊಂದು ಪಪಾಯ, ಇನ್ನೊಂದು ಪಪಾಯ.
ಇದು ರೈಸ್ ಐತೆ, ಒಳಗಡೆ ಸಾಂಬಾರು ಐತೆ. ಹಾಗೆ ಇನ್ನು ದೊಡ್ಡ ಬಾಕ್ಸಲ್ಲಿ ಸಾರು ಐತೆ.
ಇದು ಆಚೆ ಬಂದ್ಬಿಡು.
ಹನಿ ಅದು ಮಟನ್ ಸಾರು ಇದಕ್ಕೆ ಮೂಡಿಸ್ಬಿಡಕ್ರವ. ಏನು ಚೆಲ್ಲಿಲ್ಲ ಅನ್ಸುತ್ತೆ. ಇಲ್ಲ ಮಡ ನೋಡು,
ಚಲ್ಲಿದೆ, ಗಲೀಜಾಗಿಲ್ವ ಬಾಕ್ಸು?
ಇಲ್ಲ ಇಲ್ಲ ಇಲ್ಲ, ಇಲ್ಲೇ ಇಟ್ಬಿಡ್ತೀನಿ ನೋಡಿ. ಇದು
ಈಗ ಅಮ್ಮ ಕವರ್ ಹೋಗಿದೆ ಅಮ್ಮ, ಬಿದ್ರೆ ಹೋಯ್ತದು. ಕವರ್ ಫುಲ್ ಅರ್ಧೋಗ್ಬಿಟ್ಟಿದೆ ಅಲ್ಲಿ.
ಇಲ್ಲೇ ಇಟ್ಬಿಟ್ಟೆ ಬಾಕ್ಸ್ನ. ಬಿಸಿ ಓ ಇಲ್ಲೆಲ್ಲ ಆಗೈತೆ ಪಲ್ಯ. ಹ್ಞೂ ಬ್ಯಾಗ್ ತೊಳಿಯಕ್ಕೆ ಹಾಕ್ಬೇಕನಿ, ಬ್ಯಾಗ್ನ ಒಗೆಯೋದಕ್ಕೆ ಹಾಕ್ಬೇಕು. ಇಲ್ಲಿ ಕಾಳು ಕಡ್ಡಿ ಕೊಟ್ಟೈತಿ ಇಲ್ಲಿ, ಯಾವಾಗಲೂ ಹಿಂಗೇನೆ. ಈಗ ಸಾಂಬಾರು ಕುದಿಯೋಕೆ ಇಡ್ತೀನಿ ನಾನು. ನೀನು ಕುದಿಸ್ಕೊ, ನೀ ಸಾಂಬಾರು ಕುದಿಯೋಕೆ ಇಟ್ಬಿಟ್ಟು ನಾನು ಹೋಗ್ತೀನಪ್ಪಿ. ಹಾಂ ಆಯಿತಾ? ಓಕೆ ಫ್ರೆಂಡ್ಸ್, ಹಂಗೂ ಇಲ್ಲಿ ಕಟ್ಕೊಳ್ಳೋದತ್ರ ಸಖತ್ತು ಮಳೆ. ಮಳೆಗೆ ಹಾಕೊಂಡು ಹೆಚ್ಚು ಕಮ್ಮಿ ಅರ್ಧ ಗಂಟೆ ನಾವು ಅಲ್ಲಿ ಅಲ್ಲಿ ನಿಂತ್ಕೊಂಡಿದ್ದಾಯ್ತು. ಇಲ್ಲಾಂದರೆ ಇನ್ನೊಂದು ಅರ್ಧ ಗಂಟೆ ಬೇಗ ಬರ್ಬೋದಿತ್ತು. ಅಪ್ಪಿ ಇದನ್ನು ಬಿಚ್ಚಕ್ಕೆ ಹೆಲ್ಪ್ ಮಾಡುವ, ಅರ್ಧ ಹಂಗೇನೆ. ಸರಿ ಸರಿ ಹೇಳಿ. ಮಳೆಗೆ ಸಿಗಾಕೊಂಡ್ಬಿಟ್ಟ ಪ್ರೀತು ಅಲ್ಲಿ, ಸಖತ್ ಮಳೆ. ಯಪ್ಪ ನಾನು ನಿಂದೆ ಅಪ್ಪಿ ರೈನ್ ಕೋಟ್ ಕೊಡು ಅಂದರೆ ತಗೊಂಡೋಗಿದೆಯಲ್ಲ ಪ್ರೀತಿ, ಹೇಳಿದ್ರು ರೈನ್ ಕೋಟ್ ನನಗೆ ಬೇಕು ಅಂತ ಹೇಳಲಿಲ್ಲ ನನಗೆ ಬೆಳಗ್ಗೆ.
ನಾನು ನಿನ್ಗೇನು ಹೇಳಿದ್ದು, ನೀನು ನನಗೇನು ಹೇಳ್ತಿದೀಯ?
ಏನಂದೆ?
ನಾನು ಅಂದಿದ್ದು ನಂದು ಏಪ್ರಾನು ಅಲ್ಲಿ ಇಟ್ಟಿದ್ನಲ್ಲ, ಯಾರು ತಗೊಂಡು?
ಏಪ್ರಾನಲ್ಲ ಸರಿ, ನಿಂದು ರೈನ್ ಕೋಟ್ ಎಲ್ಲ, ರೈನ್ ಕೋಟ್ ಎಲ್ಲ ನಿಂದು ನನಗೆ ಬೇಕು ಅಂದ.
ನಾ ಅದನ್ನ ಅನ್ಕೊಂಡೆ ಆನೆ ಇದು ನನ್ನ ಬ್ಯಾಗಲ್ಲಿ ಐತೆ. ಏಕೆ ನೀನು ಹಂಗೇನು ಹೇಳಲಿಲ್ಲ.
ರೈನ್ ಏಯ್ ನಾನು ರೈನ್ ಕೋಟ್ ಬೇಕು ಅಂತಾನೆ ಹೇಳಿದ್ದು. ರೈನ್ ಕೋಟ್ ಬೇಕು ಕೊಡು ನನಗೆ ಅಂತ. ಸಾಂಬಾರ್ ಇಲ್ಲಿ ಬಗ್ಸು ಇಲ್ಲಿ.
ನಾನು ಎಂಜಾಯ್ ಮಾಡ್ಕೊಂಡು ಬಂದೆ ತಾನೇ, ಸುಮ್ಮನೆ ಕೂತ್ಕೋ.
ಏ ಸುಮ್ ಕುತ್ಕೋ, ಮಳೆ ನೆನ್ಕೊಂಬಂದ್ವಿ ನಾವು. ಅಲ್ಲಿ ಸಾಂಬಾರ್ ಬಗ್ಸವ ಇಲ್ಲಿಗೆ. ಅಯ್ಯ ಅವಳು ವಾಶ್ರೂಮಿಗೆ ಬೇರೆ ಹೋಗೋಣ ನೀ. ಅಲ್ಲ ಕಣ್ರಪ್ಪಿ, ಮ್ಯಾಂಗೋ ಒಂದೇ ಒಂದು ಇಟ್ಟಿದ್ದೀನಿ, ಇದನ್ನು ಕಟ್ ಮಾಡ್ಕೊಂಡು ತಿಂದಿಲ್ವಲ್ಲ ಹೇಳು ಮತ್ತೆ.
ನೀನು ಕಟ್ ಮಾಡ್ಕೊಂಡು
ಬಾಯಲ್ಲಿ ಇದನ್ನು ಬಿಚ್ಚು, ಇದ್ರಲ್ಲೂ ಐತೆ ಸಾಂಬಾರು. ಎರಡು ಬಾಕ್ಸಲ್ಲಿ ಹಾಕಿ ಕೂರ್ಸೈತೆ ಸಾಂಬಾರನ್ನ ನೋಡಿ.
ಏ
ಹಿಂಗೆ ಇರ ಬರೋದೆಲ್ಲಾನು ಕೊಡ್ತೀನಿ ಅಂತ ಆಡುತ್ತೆ ನಮ್ಮಮ್ಮ ಅಂತೂ. ಯಪ್ಪ ದೇವ್ರೆ. ಹ್ಞೂ ಬಿಚ್ಚಪ್ಪಿ, ಅದನ್ನು ಓಪನ್ ಮಾಡಪ್ಪಿ. ಮಟ್ಟ ಹ್ಞೂ ಫಸ್ಟ್ ಬಾಕ್ಸ್ ಮುಚ್ಚಳ ಓಪನ್ ಮಾಡು, ಹಂಗೆ ತೆಗ್ದ್ಬಿಟ್ರೆ
ಇವತ್ತೇನಪ್ಪ
ಬಾಕ್ಸ್ ಮುಚ್ಚಳ. ಹುಷಾರು ಹುಷಾರು, ತುಂಬ ಐತೆ ಸಾರು. ಹ್ಞೂ ಹುಷಾರಾಗಿ ಎತ್ಕೋ ಇದು.
ಮಟನ್ನು
ಹ್ಞೂ ಮಟನ್ ಸಾರೇ. ತಡಿ ತಡಿ ಒಂದು ನಿಮಿಷ ಇರು. ಹ್ಞೂ ಪ್ರೀತು ಸ್ಕಿಡ್ ಮಾಡ್ಬಿಟ್ಟಿಯ ಪ್ರೀತು, ಹುಷಾರು ಪ್ರೀತು, ಟೈಟಾಗಿ ಇಟ್ಕೋ.
ಚೆಲ್ಲುತ್ತೆ ಕೆಳಗಡೆ.
ಮಾಡು ಮೆಲ್ಲಗೆ ಕಣೋ ಪ್ರೀತು, ನಿಧಾನ ನಿಧಾನ. ಮಟನ್ಗಳೈತೆ ಅಲ್ಲಿ ನೋಡಿ, ಅದಷ್ಟು ಕೈಮಾ ಮತ್ತು ಮಟನ್. ನಿಧಾನ ನಿಧಾನ ಹಾಕು, ನಿಧಾನ ಹಾಕು ಪ್ರೀತು, ಬಟ್ಟೆಗೆಲ್ಲ ಆಗುತ್ತೆ.
ಹ್ಞೂ ಇನ್ನೆಷ್ಟಿದೆ?
ಹಾಕು ಅದನ್ನೇ ಆಯಿತಾ. ಇದೊಂದು ಬಾಕ್ಸು ನೋಡಿ, ದೊಡ್ಡ ಬಾಕ್ಸ್ ಇದು. ಹ್ಞೂ ನೀಟಾಗಿ ಹಾಕು ಬಾ.
ಅಲ್ಲಿ ಮಟನ್ ಸಾರು ಸಖತ್ತಾಗಿತ್ತು ಮಾತ್ರ. ಕೈಮಾ ಮಟನ್, ಕೈಮಾನು ಮಟನ್ ಎರಡು ಮಿಕ್ಸಲ್ಲೇ ಮಾಡೋದಮ್ಮ ಯಾವಾಗಲೂ. ಇಲ್ಲೂ ಒಂದು ಬಾಕ್ಸಲ್ಲಿ ಐತೆ ಪ್ರೀತು. ಏ ನಿಜ ಇಲ್ಲ, ಬಿಚ್ಚು ಬಾ ಅಂದರೆ ನೋಡು, ನಾನು ಒಂದೇ ಕೈಲಿ ಬಿಚ್ಚಿದೆ ಆತಗಡೆ.
ಏ ಹಾಕೋ.
ಏ ಆಯ್ತಮ್ಮ ಪ್ರಿಯಾ, ನಾನು ಹೊರಡ್ಬೇಕು ಒಂಚೂರು ಫ್ರೆಶ್ ಅಪ್ ಆಗಿ.
ಹ್ಮ್ ಹೊಡ್ತೆ ಅಲ್ಲಿ ಹೊಡ್ತೆ ಕುತ್ಕೋ.
ಹ್ಞೂ ನನಗೂ ಟೈಮ್ ತಗೋ, ಇದನ್ನು ಹಾಕು.
ಮಾ ಇದು ಯಾವ ಸಾರು ನೋಡ್ತು.
ಅದು ಅದೇನೇ ಕಡೆ ಅಂತ ಹಾಕು, ಅದು ಮಟನ್ ಸರಿ ನೋಡಿ. ಹ್ಞೂ ಹಾಕು.
ಇವತ್ತೇನಬ್ಬ
ಹ್ಞೂ ಹುಷಾರು ಹುಷಾರು, ನೀನು ಎಲ್ಲ ಕಡೆ ಎಗರಿಸ್ತೆ ಪ್ರೀತು, ನೀನು ನಿನ್ಗೆ ಹಾಕೋಕ್ಕೆ ಬರಲ್ಲ ನಿಂಗೆ. ಹ್ಞೂ ಬಿಡು,
ಇವತ್ತೇನಬ್ಬ ಅಂತ ಕೇಳ್ತಿದ್ದೀನಿ.
ಹಬ್ಬ ಅಲ್ಲ. ಹ್ಞೂ ಬಾಯ್, ಸಾಂಬಾರನ್ನ ಕುದಿಯೋಕಿಡು.
ಮತ್ತೆ ಏನಮ್ಮ
ಇದು ಗೀ ರೈಸು, ಇದ್ರಲ್ಲಿ ಒಂದು ಬಾಕ್ಸು ಗೀ ರೈಸು ಫುಲ್ಲು, ಅದಷ್ಟು ಗೀ ರೈಸು. ರಾತ್ರಿಗೆ ಅನ್ನ ಮಾಡೋಂಗೇ ಇಲ್ಲ, ಅನ್ನನೂ ಮಾಡೋಂಗಿಲ್ಲ, ಸಾರನ್ನು ಮಾಡೋಂಗಿಲ್ಲ. ಎತ್ಕೊ ಪ್ರೀತು, ಒಂದೇ ಕೈ ಎತ್ತಕ್ಕಾಗಲ್ಲ. ಬಿಸಿಗಿಟ್ಬಿಡಿಲ್ಲ ಅಂದ್ರೆ ಹುಳಿ ಬಂದ್ಬಿಡುತ್ತೆ. ಹಣ್ಣುಗಳ ಹಣ್ಣುಗಳೆಲ್ಲ ಎತ್ತಿಟ್ಕೊಳ್ರಿ.
ಯಾರಂತೆ
ಹ್ಞೂ ಹ್ಞೂ ಕೈ ತೊಳ್ಕೊ ಸೋಪ್ ಹಾಕೊಂಡು. ಹ್ಞೂ ನೋಡಿ ಇಷ್ಟು ಸಾರು, ದೊಡ್ಡ ಪಾತ್ರೆಯಲ್ಲಿ ಸಾರು.
ಏನಿದು?
ಅದು ಪಲ್ಯ, ಟೊಮೊಟೊ ಪಲ್ಯ ಅಂತ ಅದು. ಆ ಬ್ಯಾಗ್ನ ಬ ತೊಳೆಯೋಕೆ ಹಾಕ್ಬೇಕು ಪ್ರೀತು. ಓಕೆ ಫ್ರೆಂಡ್ಸ್, ಇವತ್ತು ನಾವು ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.